Hassan ನಗರದ ಚನ್ನಪಟ್ಟಣದಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಪಾರ್ಕಿಂಗ್ ಸಮಸ್ಯೆ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಇಂದು ಬೆಳಿಗ್ಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಸ್ ನಿಲ್ದಾಣಕ್ಕೆ ಬರುವ ಬಸ್ಸುಗಳಿಗೆ ವ್ಯವಸ್ಥಿತವಾಗಿ ನಿಲುಗಡೆಗೆ ಸೂಚನೆ ನೀಡಬೇಕು ಹಾಗೂ ಖಾಸಗಿ ವಾಹನಗಳು ಬಸ್ ನಿಲ್ದಾಣದ ಒಳಗೆ ಬಾರದಂತೆ ಅಧಿಕಾರಿಗಳು ಎಚ್ಚರ ವಹಿಸಬೇಕು ಎಂದು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಅವರು ಸೂಚನೆ ನೀಡಿದರು.
ಸಾರ್ವಜನಿಕರು ಮತ್ತು ಪ್ರಯಾಣಿಕರ ಒಂದು ಕುಂದುಕೊರತೆ ಕೇಳಲಿಕ್ಕೆ ನಮ್ಮ KSRTC DC ಅವರು ಮತ್ತು ಎಲ್ಲ ಅಧಿಕಾರಿಗಳೆಲ್ಲ, ಸಾರಿಗೆ ಅಧಿಕಾರಿಗಳು ಮತ್ತು ನಮ್ಮ ಹೊಸ ಬಸ್ ನಿಲ್ದಾಣಕ್ಕೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದೀವಿ. ಎಲ್ಲ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತೆ ಮತ್ತು ಎಲ್ಲ ನಮ್ಮ ಆಟೋ ನಮ್ಮ ಸ್ನೇಹಿತರೆಲ್ಲ ಅವರು ಕೂಡ ಅವ್ರಿಗೂ ಅನುಕೂಲ ಹೇಗೆ ನಮ್ಮ ಯಾವ ರೀತಿ ನಮ್ಮ ಬಸ್ ಸ್ಟ್ಯಾಂಡ್ನ ಕಾರ್ಯವೈಖರಿಗಳು ನಡೀತದೆ ನೋಡ್ಲಿಕ್ಕೆ ಬಂದಿದ್ದೀವಿ. ಯಾವುದು ಕೂಡ ಅಂತ ಒಂದು ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲ. ಚಿಕ್ಕ ಪುಟ್ಟ ಸಮಸ್ಯೆಗಳೇನಿದೆ, ಇದು ಪ್ರಯಾಣಿಕರು ಏನು ಬಸ್ಸಿಂದ ಇಳಿಯೋದು ಮತ್ತು ಹತ್ತುವಂಥದ್ದು ಎಲ್ಲ ಈಗಾಗಲೇ ಅಧಿಕಾರಿಗಳು ಹೇಳಿದ್ದಾರೆ. ಚಿಕ್ಕ ಪುಟ್ಟ ಏನಿದೆ ಅದನ್ನೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಯಾವುದು ಸಮಸ್ಯೆ ಇಲ್ಲ ದೊಡ್ಡ ಮಟ್ಟದ್ದು. ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ಏನು ರಸ್ತೆ ಮತ್ತು ಇದೆಲ್ಲ ಸಮಸ್ಯೆ ಆಗಿದೆ. ಎಲ್ಲರೂ ಕೂಡ ಸುಸೂತ್ರವಾಗಿ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ರಾಜಕಾಲುವೆ ಇದೆ, ಒಂದು ಸ್ವಲ್ಪ ಸ್ವಚ್ಛತೆ ಇದಕ್ಕೆ ನಾವು ಕ್ರಮ ಕೈಗೊಳ್ಬೇಕು.
ಸುಂದರವಾದ ಬಸ್ ನಿಲ್ದಾಣ ಒಂದಿದೆ ಹಾಸನ ನಗರದ್ದು, ಎಲ್ಲರೂ ಸಂತೋಷ ಪಡ್ತಾರೆ. ಆದ್ರೆ ಹೊರಗಡೆ ಬರ್ತಿದ್ದಂಗೆ ಇಲ್ಲಿ ಗಿಡ ಮಠ ಎಲ್ಲ ತುಂಬಿಕೊಂಡಿತ್ತು, ಅಲ್ಲಿ ನೀರಿದೆ ಇದೆ ಫುಲ್ಲು. ಅದೆಲ್ಲ ಏನೋ ಒಂದು ಸೌಂದರ್ಯವಾಗಿ ಮಾಡಕ್ಕಾಗತ್ತೆ.
ಅದನ್ನ ಅಧಿಕಾರಿ ಅಂತ ನಮ್ಮ DC ಅವ್ರ ಹತ್ರ ನಾವು ಚರ್ಚೆ ಮಾಡ್ತೀವಿ.
ನೋಡಿದ್ರೆ ಬರ್ತಾರೆ.
ಹೌದೌದು, UGD ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ಬಗೆಹರಿಸ್ತಾರೆ. ಈಗಾಗಲೇ ಮಳೆ ಇರೋದ್ರಿಂದ ಸ್ವಲ್ಪ ಸಮಸ್ಯೆ, ಬೇಸಿಗೆಗಾಲದಲ್ಲಿ ಯಾವುದು ಕೂಡ ಸಮಸ್ಯೆ ಬರಲ್ಲ. ಸ್ವಲ್ಪ ಮಳೆಗಾಲದಲ್ಲಿ ರಾಜಕಾಲುವೆ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದು ಕೂಡ ಎಲ್ಲ ಬಗೆಹರಿಸ್ತಾರೆ ಸರ್ ಹಂತ ಹಂತವಾಗಿ. ಈಗಾಗಲೇ ಅಧಿಕಾರಿ ಹತ್ರ ಎಲ್ಲ ನಮ್ಮ DC ಅವರೆಲ್ಲ ಕೂಡ ಚರ್ಚೆ ಮಾಡಿದ್ದಾರೆ. ಏನು ಅದು ನೀವು ಹೇಳ್ದಂಗೆ ಸ್ವಲ್ಪ ಸೇಫ್ಟಿ ಮೆಜರ್ಮೆಂಟ್ಸ್ ಏನ್ ಬೇಕು, CC camera ಈಗಾಗಲೇ ಒಂಬತ್ತೇನೋ CC camera, 15 CC camera ಇದೆ. ಏನು ಅದೇ ಎಲ್ಲ ಸ್ವಚ್ಛತೆ ಮತ್ತು ಎಲ್ಲ ಸೆಕ್ಯೂರಿಟಿ ಏನು ಸಂಬಂಧಪಟ್ಟಂಗೆ ತಮ್ಮ ಎಲ್ಲ ಇದು ಕೂಡ ಅವ್ರು ಕ್ರಮನ ಕೈಗೊಂಡು ಅಂತ ಹೇಳಿದ್ರು.
ರಾತ್ರಿ ಹೊತ್ತಿಲ್ಲಿ ಹೆಚ್ಚು ಜನ ಹೆದರ್ತಾರೆ. ಕೆಳಗೆ ಕೊಲೆ ಏನಾದ್ರು ನೋಡಿದ್ರೆ, ಕಳ್ತನ ಏನಾದ್ರು ಕೊಲೆ ಆಗಿದ್ದಾವೆ, ಇನ್ನು ಓಡಾಡಕ್ಕೆ ಹೆದರ್ತಾರೆ. ಇಲ್ಲಿ ಏನು ಕೇಳ್ತಾರೆ?
ಈಗಾಗಲೇ ಪಕ್ಕದಲ್ಲಿ ಈಗಾಗಲೇ ನಮ್ಮ 144 ಕೋಟಿ ರೇವಣ್ಣ ಸಾಹೇಬ್ರು ತಂದಿರ, ಅದಕ್ಕೆ ಒಂದು ಸ್ವಚ್ಛತೆ ಇದಕ್ಕೆ ಒಂದು ಪಾರ್ಕ್ ಕೂಡ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಸ್ವಲ್ಪ ಏನು ನಮ್ಮ ನಗರಸಭೆಯಿಂದ ಹೈಲೈಟ್ ಮಾಸ್ಕ್ಗಳು ಕೂಡ ಅಳವಡಿಸಿದ್ದಾರೆ. ಹೆಚ್ಚಿನ ಇದಕ್ಕೆ ಪೊಲೀಸ್ ಕೂಡ ಭದ್ರತೆನ ಕೊಡಬೇಕು. ಅದನ್ನೆಲ್ಲ ಚರ್ಚೆ ಮಾಡ್ತೀವಿ. ಸಹಜವಾಗಿ ಎಲ್ಲ ಕಡೆ ಇದ್ದೇ ಇರುತ್ತೆ. ಇನ್ನು ಕಳ್ತನ ಇರ್ಬೋದು, ಚೈನ್ ಸ್ನ್ಯಾಚಿಂಗ್ ಎಲ್ಲ, ಅದು ಕೂಡ ಎಲ್ಲ ಕ್ರಮವನ್ನ ತಗೊಳ್ತಾರೆ. ಪೊಲೀಸರು ಕೂಡ ಮಾತಾಡ್ತೀವಿ. ಹೆಚ್ಚಿನ ಭದ್ರತೆಯನ್ನು ಕೊಡೋಕೆ ಸಿಬ್ಬಂದಿಗಳು ಹಾಕಕ್ಕೆ ಪೊಲೀಸರು ಕೂಡ ಚರ್ಚೆ ಮಾಡ್ತೀವಿ.
ಪಾರ್ಕಿಂಗ್ ಆಗ್ಲೇ ಹೇಳಿದ್ರು, ನೀಟಾಗಿ ನಡೀತಾ ಇದೆ. ದರನೂ ಅಲ್ಲೇ ಬೋರ್ಡ್ ಮೇಲೆ ಹಾಕಿದ್ದಾರೆ. ಹೆಚ್ಚಿನ ದರ ತಗೊಂತ ಯಾವುದು ಕೂಡ ಕಂಪ್ಲೇಂಟ್ ಬಂದಿಲ್ಲ. ಇಲ್ಲ, ಇದನ್ನ ಮಾತಾಡ್ತೀವಿ ನಾವು, ಚರ್ಚೆ ಮಾಡಿದ್ದಾರೆ. ಇಲ್ಲ, ಯಾವ ರೀತಿ ಇದನ್ನ ಬೇಕು ಪ್ರಿಕಾಷನ್ ಮೆಜರ್ಮೆಂಟ್ಸ್ ತಗೊಂತಾರೆ. ಇದೆಲ್ಲ ನಿಲ್ಲಿಸದೇ ಇರಂಗೆ ವೆಹಿಕಲ್ಗಳನ್ನೆಲ್ಲ ಒಂದ್ ಕಡೆ ನಿಲ್ಸಕ್ಕೆ ಎಲ್ಲ ಕೂಡ ವ್ಯವಸ್ಥೆ ಮಾಡ್ತಾರೆ ಸರ್.
ಇದೇ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಉಪಸ್ಥಿತರಿದ್ದರು.